ಹೆಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನೀವು ನೋಡ್ತಿದ್ದೀರಾ Roopamanju_vlogs. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋವನ್ನು ನೋಡ್ತಿದ್ದೀರಾ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ಈಗ ವ್ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ಇದು ಬಂದು ಬುಧವಾರದ ವ್ಲಾಗ್. ರಾತ್ರಿ ತೊಳೆದಿರುವಂತಹ ಪಾತ್ರೆ ಹಾಗೆ ಇತ್ತು, ಒಂಚೂರು ಎತ್ತಿಡೋಣ ಅಂತ ಹೇಳಿ ಒಂದೆರಡು ಪ್ಲೇಟ್ ಎತ್ತಿಟ್ಟೆ ಅಷ್ಟೇ. ಅಷ್ಟರಲ್ಲಿ ನಮ್ಮ ಲಕ್ಕಿ ಎದ್ದೇ ಬಿಟ್ಟಿದ್ದಾನೆ ನೋಡಿ. ಒಂದು ಸ್ವಲ್ಪ ಏನೋ ಇವತ್ತು ಕಿರಿಕಿರಿ ಮಾಡ್ತಿದ್ದಾನೆ. ಆಲ್ಮೋಸ್ಟು ಲಕ್ಕಿ ಎದ್ದಾಗ ನಕ್ಕೊಂಡೇ ಎದ್ದೇಳ್ತಾನೆ. ಕೆಲವೊಂದು ಬಾರಿ ರೇರು, ಅಂದರೆ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡು ಎದ್ದೇಳೋದು. ಇವತ್ತು ಅಷ್ಟೇ ಏನೋ ಹತ್ಕೊಂಡು ಎದ್ದೇಳ್ದ. ಹಾಗಾಗಿ ನಾನು ಲಕ್ಕಿನ ಎತ್ಕೊಂಡಿದ್ದೀನಿ. ಈಗ ಒಂಚೂರು ಅಳ್ಸಿದ್ರೆ ಇನ್ನು ಸಂಜೆ ತನಕ ಅದೇ ಮಾಡಿಬಿಡ್ತಾನೆ. ಇವನೇ ಅಂತಲ್ಲ, ಆಲ್ಮೋಸ್ಟ್ ಚಿಕ್ಕ ಮಕ್ಕಳೆಲ್ಲ ಹಾಗೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಲಕ್ಕಿನೇ ಆಗಲಿ ಆಯುಷ್ನೇ ಆಗಲಿ ಅಳಿಸೋದಿಲ್ಲ ಮಾರ್ನಿಂಗ್ ಟೈಮು. ಈಗ ಎತ್ಕೊಂಡಿದ್ದೀನಿ. ಆದರೂ ಏನೋ ಇವತ್ತು ಸ್ವಲ್ಪ ಕಿರಿಕಿರಿ ಮಾಡ್ತಿದ್ದಾನೆ.
ಅಂಗಡಿಗೆ.
100 ರೂಪಾಯಿ ನಿಂಕಮ್ಮ, ನಿಂಗೆ 100 ರೂಪಾಯಿ ಲಾಭ.
ಯಾಕೆ?
ಬೇಕು. ಬಾ. 100 ರೂಪಾಯಿ ನಿಂಗೆ, 100 ರೂಪಾಯಿ.
ಖುಷಿ, ಕಾಸು ಕೊಡ್ತೀನಿ.
ಕೊಡಲ್ಲ.
ಉಂಡಾಯೋ ಉಂಡಾಯೋ. ಖುಷಿ, ಕಾಸು ಕೊಡ್ತೀನಿ, ಕಾಸು ಕೊಡು.
ಕೊಡ್ಬೇಡ.
ಕಾಸು ಕೊಡಮ್ಮ.
ಕೊಡ್ಬೇಡ, ಬೇಡ.
ಕೊಡಮ್ಮ ಕಾಸು. ಉಂಡಾಯೋ ಕಾಸು ಕೊಡು ಖುಷಿ. ಕೊಡಲ್ವಾ? ಕೊಡಲ್ವಾ ನನ್ನ ಮಗನ? ಕೊಡು, ಕೊಡಮ್ಮ. ಬಾಯ್ ಬಾಯ್ ಮಾಡು.
ಬಾಯ್ ಬಾಯ್ ಹೇಳು.
ಬಾಯ್ ಮಾಡು.
ಹಾಯ್, ಬಾಯ್ ಬಾಯ್. ಹಾಂ, ಚೂ ಚೂ ಇನ್ನೊಂಚೂರು. ಹಾಂ, ನಿಂತ್ಕ. ಈಗ ಚೂ ಚೂ ಹಾಕ ಚೂ.
ಚಪ್ಪಲಿ ಬಾಕ್ಸಲ್ಲಿರೋ ಅರ್ಧಕ್ಕರ್ಧ ಶೂಸ್ ಎಲ್ಲ ಹೊರ್ಗಡೆನೇ ಇದೆ, ನೋಡ್ತಿರ್ಬಹುದು ನೀವು. ಇದೆಲ್ಲ ತೆಗ್ದಿರೋದು ನಮ್ಮ ಲಕ್ಕಿನೇ. ಲಕ್ಕಿಗೆ ಅವನ ಶೂಸು ಅವನ ಸ್ಲಿಪ್ಪರ್ ಎಲ್ಲ ಹಾಕೊಳ್ಳಿಕ್ಕೆ ಒಂದು ಸ್ವಲ್ಪ ಕಷ್ಟ. ಇಷ್ಟಪಟ್ಟು ನನ್ನ ಚಪ್ಪಲಿನೇ ಆಗಿರಲಿ, ನನ್ನ ಶೂಸೇ ಆಗಿರಲಿ, ಇಲ್ಲಾಂದರೆ ನಮ್ಮ ಯಜಮಾನ್ರ ಶೂಸು, ಆಯುಷ್ ಶೂಸು ತುಂಬ ಇಷ್ಟಪಟ್ಟು ಹಾಕ್ಕೊಂಡು ಓಡಾಡ್ತಿರ್ತಾನೆ ಬೆಳಗ್ಗೆಯಿಂದ ಸಂಜೆ ತನಕನೂ. ಹಾಗಾಗಿ ಆಲ್ಮೋಸ್ಟು ಶೂಸ್ ಎಲ್ಲ ಹೊರ್ಗಡೆನೇ ಇರುತ್ತೆ. ಚಪ್ಪಲಿಗಿಂತ ಶೂಸ್ ತುಂಬ ಇಷ್ಟಪಟ್ಟು ಹಾಕ್ಕೊಂಡು ಓಡಾಡ್ತಾನೆ. ಹಾಗೆ ಇವತ್ತು ನಾನು ಟಿಫನ್ಗೋಸ್ಕರ ಚಿತ್ರಾನ್ನವನ್ನು ಮಾಡ್ತಿದ್ದೀನಿ.
ಖುಷಿ, ಏನು ಮಾಡ್ತಿದ್ದೀಯ ಮಗನೇ? ಏನು ಮಾಡ್ತಿದ್ದೀಯಾ? ಹಾಂ, ತಿಂತೀಯಾ ಬಿಸ್ಕೆಟು?
ಆಗಲೇ ಅಳ್ತಿದ್ದ ಅಲ್ವಾ, ಸೊ ಹಾಗಾಗಿ ಸಮಾಧಾನ ಮಾಡಲಿಕ್ಕೆ ಆಯುಷ್ ಅಂಗಡಿಗೆ ಕರ್ಕೊಂಡೋಗಿ ಅವನಿಗೊಂದು ಬಿಸ್ಕೆಟ್ ಪ್ಯಾಕೆಟು ಇವನಿಗೊಂದು ಬಿಸ್ಕೆಟ್ ಪ್ಯಾಕೆಟು ತಂದಿದ್ದಾನೆ. ಸೊ ನಮ್ಮ ಲಕ್ಕಿ ಅಂತೂ ತಿನ್ನೋದಿಲ್ಲ ನೋಡಿ, ಕಿಚನಿಂದ ಹಿಡಿದು ಹಾಲಿನ ತನಕ ಅವನು ಬಿಸ್ಕೆಟ್ನೆಲ್ಲ ಹರಡಿಟ್ಟಿದ್ದಾನೆ. ಈಗ ಆಯುಷು ತಿಂತಿದ್ದಾನಲ್ವ, ಸೊ ಅಲ್ಲಿಗೋಗಿ ಏನಾದರೂ ಒಂದು ತೀಟ್ಲೆ ಮಾಡ್ತಾನೆ. ಒಟ್ಟಲ್ಲಿ ಆಯುಷ್ ಎಲ್ಲಿದ್ದರೆ ಲಕ್ಕಿ ಅಲ್ಲಿರ್ತಾನೆ. ಸೊ ಇವತ್ತು ನಾನು ಟಿಫನ್ಗೋಸ್ಕರ ಚಿತ್ರಾನ್ನ ಮಾಡ್ತಿದ್ದೀನಿ ಅಂತ ಹೇಳಿದೆ ಅಲ್ವಾ. ಈ ಚಿತ್ರಾನ್ನ ಮಾತ್ರ ಸೂಪರಾಗಿರುತ್ತೆ. ತೇಟ್ ನಾವು ಹೋಟ್ಲಲ್ಲಿ ತಿಂದಾಗ ಯಾವ ಟೇಸ್ಟ್ ಇರುತ್ತೋ ಅದೇ ಟೇಸ್ಟ್ ಇರುತ್ತೆ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಬೇಕು. ಅದಕ್ಕೆ ಸಾಸಿವೆ ಹಾಕ್ಕೊಂಡು ಮತ್ತು ಕಡಲೆ ಬೀಜ ಕಡಲೆಬೇಳೆನೂ ಅಷ್ಟೇ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿಯನ್ನು ನಾವು ಆಲ್ಮೋಸ್ಟು 60% ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ವಿ, ಬಟ್ಟು 90% ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ ರೋಸ್ಟ್ ಆಗೋ ತನಕ. ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕಿ ಸಾಲ್ಟನ್ನು ಹಾಕಿ 2 ಮಿನಿಟ್ಸ್ ಹಾಗೆ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲೆ. ಇವತ್ತು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳುವಾಗ ಹೈ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಆ ಶುಂಠಿ ಚೆನ್ನಾಗಿ ನೀರಲ್ಲಿ ಬಾಯ್ಲ್ಡ್ ಆಗಿದೆ. ಸೊ ಹಾಗಾಗಿ ಇವತ್ತೇನೋ ಒಂಚೂರು ನನಗೆ ಖಾರ ಖಾರ ಅನ್ನಿಸ್ತಿದೆ, ಕುಡಿಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಬನ್ನಿ, ಚಿತ್ರಾನ್ನ ಗೊಜ್ಜು ರೆಡಿ ಆಯ್ತಲ್ವಾ. ಫ್ಲೇಮ್ನ ಆಫ್ ಮಾಡಿ ಈಗ ನಾನು ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆ ರಸವನ್ನು ಹಾಕ್ತಿದ್ದೀನಿ. ಈಗ ಪರ್ಫೆಕ್ಟಾಗಿ ನಮ್ಮ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಹಪ್ಪಳ ಇದ್ದರೆ ಸಾಕು, ಹೊಟ್ಟೆ ತುಂಬ ನಾವು ಚಿತ್ರಾನ್ನವನ್ನು ತಿನ್ಬಹುದು. ಫಾಲೋ ಮಾಡಬೇಕಾಗಿರೋದು ಎರಡೇ ಟಿಪ್ಸು. ಒಂದು, ಎಣ್ಣೆ ಒಂದೆರಡು ಸ್ಪೂನ್ ಜಾಸ್ತಿ ಹಾಕ್ಕೊಳ್ಬೇಕು. ಇನ್ನೊಂದು, ಈರುಳ್ಳಿಯನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಆ ಎರಡರಿಂದನೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಈ ಚಿತ್ರಾನ್ನ. ಈ ಸಲ ಏನಾದರೂ ನಿಮ್ಮ ಮನೇಲಿ ಚಿತ್ರಾನ್ನ ಮಾಡಿದಾಗ ಈ ಎರಡೂ ಟಿಪ್ಸ್ನ ಫಾಲೋ ಮಾಡಿ ಚಿತ್ರಾನ್ನ ಮಾಡಿ. ಹಾಗೆ ಟೇಸ್ಟ್ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫ್ರಿಜ್ಜು ಕ್ಲೀನ್ ಮಾಡಿ ಸುಮಾರು ದಿನ ಆಯಿತು, ಶಿವರಾತ್ರಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದಿದ್ದು. ಸೊ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ತರಕಾರಿನೆಲ್ಲ ಹೊರಗಡೆ ಇಟ್ಕೊಂಡೆ. ಹಾಗೆ ಅಕ್ಕ ಕೂಡ ಹೋದ್ವಾರ ಸೊಪ್ಪನ್ನ ಕಳಿಸಿದ್ಲು, ನಾನು ಫ್ರಿಜ್ಜಲ್ಲಿಟ್ಟು ಮರ್ತೇ ಬಿಟ್ಟಿದ್ದೀನಿ. ಈಗ ಫ್ರಿಜ್ ಕ್ಲೀನ್ ಮಾಡುವಾಗ ನೋಡಿದೆ. ಸೊ ತರಕಾರಿನೆಲ್ಲ ಬಿಡಿಸ್ಕೊಂಡು ಒಂದು ಸ್ವಲ್ಪ ತರಕಾರಿ ಎಲ್ಲ ಹಾಳಾಗಿತ್ತು, ಅದನ್ನೆಲ್ಲ ಆಚೆ ತೆಗ್ದಿಡ್ತಿದ್ದೀನಿ. ಹಾಗೆ ಸೊಪ್ಪನ್ನ ಸಹ ಬಿಡಿಸ್ಕೊಳ್ತಿದ್ದೀನಿ. ಮಧ್ಯದಲ್ಲಿ ನಮ್ಮ ಲಕ್ಕಿ ಕೂಡ ನನಗೆ ಹೆಲ್ಪ್ ಮಾಡ್ಕೊಡ್ತಿದ್ದಾನೆ. ಹೆಲ್ಪ್ ಅಂದರೆ ಏನು ಗೊತ್ತಾ, 1 ಅವರಲ್ಲಿ ಆಗೋ ಕೆಲಸ ನಮ್ಮ ಲಕ್ಕಿ ಇದ್ದರೆ 2 ಅವರು ತೊಗೊಳುತ್ತೆ, 3 ಅವರು ತೊಗೊಳುತ್ತೆ. ಆ ರೀತಿ ಕೆಲಸ ಮಾಡ್ತಾನೆ ನಮ್ಮ ಲಕ್ಕಿ. ನೋಡಿ, ನಾನೆಲ್ಲ ಜೋಡಿಸಿಟ್ಟಿದ್ರೆ ಎತ್ಕೊಂಡೋಗಿ ಡಸ್ಟ್ಬಿನ್ಗೆ ಹಾಕಿದ್ದಾನೆ.
ಲಕ್ಕಿ ಡ್ಯಾನ್ಸ್, ಜಿಗ್ಗಿ ಚಿಕ್ಕಿ ಜಿಗ್ ಡ್ಯಾನ್ಸ್ ಆಡು.
ಲಕ್ಕಿ, ನೀನು ವಿಕ್ಸ್ ಬೇಬಿ ರಬ್ ಎತ್ಕೊಂತೀನಿ ಹೋಗು.
ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡ್ದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much, bye.